ತಾವೆಲ್ಲ ಸಭೆಯನ್ನ ಮಾಡಿದ್ರಂತ ಸರ್, ಏನೋ
ಏನು
ಸರ್, ನಿನ್ನೆ ಸುರ್ಜೇವಾಲಾ ಅವರು ಇದಕ್ಕೆ ನಿರ್ಧಾರಕ್ಕೆ ಏನು?
ಅದ್ಯಾ ನೋಡಿ, ಅದ್ಯಾವುದು ಚರ್ಚೆ ಆಗಿಲ್ಲ. ನಾವು ಸನ್ಮಾನ್ಯ ಮುನಿಯಪ್ಪನವರು ತಿಂಡಿ ಕರೆದಿದ್ರು, ತಿಂಡಿಗೆ ಸೇರಿದ್ದು. ಆ ಐದಾರು ಜನ ಮಂತ್ರಿಗಳು ಸೇರಿದ ಮೇಲೆ ಏನು ಮಾತಾಡ್ತಾರೆ? ರಾಜಕೀಯನ ಮಾತಾಡ್ಬೇಕಲ್ವಾ? ಹೇಗೆ ಮುಂದಿನ ಲೋಕಸಭಾ ಚುನಾವಣೆಗೆ ಯಾವ ರೀತಿ ತಯಾರು ಮಾಡ್ಕೋಬೇಕು, ನಮ್ಮ ನಮ್ಮ ಕ್ಷೇತ್ರದಲ್ಲಿ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನು ಯಾವ ರೀತಿ ಕ್ಯಾಂಡಿಡೇಟ್ ಸೆಲೆಕ್ಷನ್ನಿಂದ ಹಿಡಿದು ಚುನಾವಣೆಗೆ ಮಾಡೋದ್ರವರೆಗೂ ಯಾವ ರೀತಿ ಮಾಡಬೇಕು ಅಂತ ಚರ್ಚೆ ಮಾಡಿದ್ದೇವೆ ವಿನಃ ಸುರ್ಜೇವಾಲ ಅವ್ರ ಬಗ್ಗೆನೂ ಪ್ರತ್ಯೇಕವಾಗಿ ನಾವು ಅವ್ರ ಹೆಸರುಗಳ ತೊಗೊಂಡಿಲ್ಲ ಅಥವಾ ಯಾರ ಹೈಕಮಾಂಡ್ನವರ ಹೆಸರನ್ನು ಕೊಡ್ತೇನೆ.
ಅಲ್ಲ ಸರ್, ನಿಗಮ ಮಂಡಳಿ ಲಿಸ್ಟ್ ಅವ್ರ ಕೈಲಿರೋದ್ರಿಂದ ಅಸಮಾಧಾನ ಅನ್ನೋ ಚರ್ಚೆ ಕೇಳಿ ಬರ್ತಾ ಇದೆ ಸರ್.
ಅದೇನಿಲ್ಲಲ್ಲ, ಅದು ಮಾಡಿದ್ದಾರೆ ಈಗಾಗಲೇ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಅದರಲ್ಲಿ ಭಾಗವಹಿಸಿದ್ದಾರೆ, ಅವರೇ ಆಯ್ಕೆ ಮಾಡಿದ್ದಾರೆ. ಅವರು ನಮ್ಮ ಪ್ರತಿನಿಧಿಗಳಲ್ವ, ಮುಖ್ಯಮಂತ್ರಿಗಳು ಅಧ್ಯಕ್ಷರಿಬ್ಬರು ಅವರು ಆಯ್ಕೆ ಮಾಡಿದ್ದಾರೆ ಅಂದಮೇಲೆ ಆಯ್ತಲ್ಲ.
ಸರ್, PV Narasimha Rao ಅವ್ರಿಗೆ ಭಾರತ ರತ್ನ.
ಹಾಂ, ಅವ್ರು ಹೇಳ್ತಾ ಇರ್ತಾರೆ, ಅವ್ರು ಹೇಳ್ತಾ ಇರ್ತಾರೆ.
ಸರ್ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ ಆಯ್ತು ಸರ್. ಇದು.